Hi hello ನಮಸ್ಕಾರ ಸ್ನೇಹಿತರೆ, welcome back to Prasanna Dhanush YouTube channel.
Finally guys, Bigg Boss ಮುಗೀತು. ವಿನ್ನರ್ ಯಾರು ಅಂತ ನಿಮ್ಗೆ ಗೊತ್ತಾಗಿದೆ.
ಮುಗೀತು.
ಸೊ ನಮ್ಮ ನಿಮ್ಮೆಲ್ಲರ ನೆಚ್ಚಿನ karthik ಅವರು, karthik Mahesh so win ಆಗಿದ್ದಾರೆ.
ಮಹೇಶ್ ಅವರು, karthik Mahesh. ಎಸ್,
ಆ್ಯಂಡ್ ನಿನ್ನೆ ಹೆಚ್ಚು ಕಮ್ಮಿ ಹನ್ನೆರಡು ಗಂಟೆ ಆದರೂ ನೋಡ್ಕೊಂಡು ತುಂಬ ಎಲಾಬ್ರೇಟ್ ಮಾಡಿದ್ರು. ಸೊ ಇನ್ನೂ ಬೇಗನೆ ಹೇಳ್ಬೋದಾಯಿತು ವಿನ್ನರು, ಇನ್ನೂ ತುಂಬ ಬೇಗ ಶೋ ಸ್ಟಾರ್ಟ್ ಮಾಡ್ಬೋದಾಯಿತು. But anyways it's a Bigg Boss. So ಏಳುವರೆಯಿಂದ ಕೂತ್ಕೊಂಡವರು ಹನ್ನೆರಡುವರೆ ಆದವ್ರಿಗೂ
ಬರೀ ಅಡ್ವರ್ಟೈಸ್ಮೆಂಟ್ ಗುರು, ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್. ಅಲ್ಲಿ ಐದು ನಿಮಿಷ, ಎಸ್ ಐದು ನಿಮಿಷ ಅಲ್ಲಿ ಮಾತಾಡೋದಿತ್ತು ಅಂತಂದರೆ ಹದಿನೈದು ನಿಮಿಷ ನಮಗೆ ಅಡ್ವರ್ಟೈಸ್ಮೆಂಟೇ ತೋರಿಸ್ತಾಯಿದ್ರು.
ಅಷ್ಟು ಬ್ರ್ಯಾಂಡ್ ಇದೆ ಅವ್ರದ್ದು. ಸೊ
ನಾವು ಇವಾಗ ಬರುತ್ತೆ ಅವಾಗ ಬರುತ್ತೆ ಅಂತ ಕಾಯ್ದು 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 ಹನ್ನೆರಡು ಗಂಟೆ ತನಕನೂ ಎಲಾಬ್ರೇಟ್ ಮಾಡಿ ಕೊನೆಗೂ ಮುಗಿಸಿದ್ರು. ಸೊ karthik mahesh ಅವರು ವಿನ್ ಆಗಿದ್ದಾರೆ. First of all congratulations mister Karthik,
ಎರಡನೇ ಸ್ಥಾನದಲ್ಲಿ ರನ್ನರ್ ಅಪ್ ಆಗಿ droneprathap ಅವರು ಉಳ್ಕೊಂಡ್ರು,
ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್.
ಅವ್ರಿಗೂ ಕಂಗ್ರ್ಯಾಚುಲೇಷನ್. ಸೊ ಆ್ಯಂಡ್ ಮೂರನೇ ಸ್ಥಾನ ಯಾರು ಅಂತ ಗೊತ್ತಾಗಿದೆ. ಸೊ sangeetha ಅವರು ಮೂರನೇ ಸ್ಥಾನದಲ್ಲಿ ಉಳ್ಕೊಂಡ್ರು.
ಎಸ್
ಆ್ಯಂಡ್ ನಾಲ್ಕನೇ ಸ್ಥಾನ ಬಂದ್ಬಿಟ್ಟು ನಮ್ಮ ವಿನಯ್ ಅವ್ರಿಗೆ ಉಳ್ಕೊಂಡಿದೆ.
ಎಸ್
ಸೊ ಆ್ಯಕ್ಚುಲಿ ವಿನಯ್ ಆಚೆ ಬಂದ ತಕ್ಷಣ ತುಂಬ ಜನ ಎಲ್ಲರೂ ಶಾಕ್ ಆಗಿಬಿಟ್ರು, ವಿನಯ್ ಆಚೆ ಬಂದ್ರ, ವಿನಯ್ ಆಚೆ ಬಂದ್ರ ಅಂತ. Because ಅವ್ರು ಟಾಪ್ ತ್ರೀ ಕಂಟೆಸ್ಟೆಂಟಲ್ಲಿ ಇರಬೇಕಾಗಿತ್ತು ಅಂತ ತುಂಬ ಜನದ ಒಪಿನಿಯನ್ ಇತ್ತು.
ಎಸ್
ಆ್ಯಂಡ್ ಸುದೀಪ್ ಸರ್ ಕೂಡ ಅದನ್ನೇ ಹೇಳಿದ್ರು ಮಂತಲ್ಲಿ, like you won my heart, ನೀವಿಲ್ಲ ಅಂದರೆ ಬಿಗ್ ಬಾಸ್ ಮನೇಲಿ ತುಂಬ ಆಗ್ತಿರ್ಲಿಲ್ಲ, ಏನೂ ಆಗ್ತಿರ್ಲಿಲ್ಲ, ಇನ್ಸಿಡೆಂಟ್ಸ್ ನಡೀತಿರ್ಲಿಲ್ಲ, I mean ಕೆಲಸಗಳಾಗ್ತಿರ್ಲಿಲ್ಲ ಅಂತಲೇ ತುಂಬ ಅವರು ಒಪ್ಕೊಂಡ್ರು.
ಇನ್ಸಿಡೆಂಟ್ಸ್ ನಡೀತಿರ್ಲಿಲ್ಲ. ಎಸ್,
ಸೊ ಸುದೀಪ್ ಅವರು ಒಂದು ಮಾತು ಹೇಳಿದ್ರು, you won my heart ಅಂತ. ಸೊ ಅಷ್ಟು ಸಾಕು ಅವ್ರಿಗೆ ಅದು.
ಅಷ್ಟು ಸಾಕು ಅವ್ರಿಗೆ. I think trophy ಗೆದ್ದಂಗೆ.
ಅವರು ಬಂದು ಹೇಳಿದ್ರು ಟ್ರೋಫಿ ಗೆದ್ದಂಗೆ. ಸೊ they ಅವ್ರು ಏನಂತಂದ್ರೆ, ನಾನು ಪೀಪಲ್ಸ್ ಚಾಂಪ್ ಆಗಿದ್ದೀನಿ, ಅವ್ರ ಹತ್ರ ಆರ್ ಸಿ ಬಿ ಥರ ಕಪ್ ಗೆದ್ದಿಲ್ಲ, but still they won our hearts.
Yes
So next move on to topic subject ಬಂದ್ಬಿಟ್ಟು, ನಿನ್ನೆ ನೋಡಿದ್ರೆ ತುಂಬ ಎಂಟರ್ಟೈನ್ಮೆಂಟ್ ಆಗಿತ್ತು. ಸೊ ಬಿಗ್ ಬಾಸ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ Bigg Boss Gichchi Gili Gili ಅವರ ಎಲ್ಲ ಬಂದ್ಬಿಟ್ಟು ಮಾತಾಡಿದ್ರು.
ಎಸ್ ಆ ಸ್ಪೂಫ್ ಮಾಡಿದ್ರಲ್ಲ, like Bigg Boss content ಎಲ್ಲ. ಎಸ್
So and that was funny moment.
S
ಅದು ಹೇಳ್ಬೇಕು ಅಂದರೆ ಓಲ್ ಇದರಲ್ಲಿ ಅದೊಂಥರ ಬೆಸ್ಟ್ ಮಾಡಿದ್ರು ಎಲ್ಲರೂ. ಹೆಂಗೆ ಹೆಂಗಿತ್ತು, ಎಸ್ಪೆಷಲಿ ಪ್ರತಾಪ್ ಅಂತೂ ಸೂಪರ್
ಅದು ನಂದು ನಂದು ಮೂವತ್ತೈದು ಕಂಪ್ನಿ, ಸ್ಟಾರ್ಟಪ್ ಕಂಪ್ನಿ ಇದೆ ಅಂತ ಹೇಳ್ತಾರಲ್ಲ, ಅದು ಸಖತ್ ಮಾತ್ರ.
ಸ್ಟ್ಯಾಂಡ್ ಅಪ್ ಕಂಪನಿ ಇದೆ. ಸೊ ಅಲ್ಲಿ ಆ್ಯಂಡ್ ಇನ್ನೊಂದು ಇನ್ಸಿಡೆಂಟ್ ಅಲ್ಲಿ ನೋಡಿರ್ತಾರೆ.
ವಿನಯ್ ಅವ್ರಿಗಂತೂ ಬಿದ್ದು ಬಿದ್ದು ನಗ್ತಾ ಇದ್ರು.
ಆ್ಯಕ್ಚುಲಿ ವಿನಯ್ ಅವ್ರಿಗೆ ಅದು karthik ಅವರು ಚಪ್ಪಲಿ ಕೆಳಗಡೆ ಎಸ್ದಾಗ ನಾನು ಚಪ್ಪಲಿ ಓಡಿಸ್ಕೊಂಡು ನಾನು ಇರ್ಬೇಕಾ, ಆಚೆ ತೆಗೀರಿ ಬಿಗ್ ಬಾಸ್ ಅಂತ ಒಂದು ಸ್ಪೂಫ್ ಬರುತ್ತೆ. ಆವಾಗ ಪ್ರತಾಪ್ ಅವ್ರು ಬಂದ್ಬಿಟ್ಟು ತೆಗೀರಿ ಬಿಗ್ ಬಾಸ್ ಅಂತ ಹೇಳೋದು, ಅದು ಮಾತ್ರ ಅಲ್ಟಿಮೇಟ್. ಸೊ ಅಲ್ಲಿ ಆಮೇಲೆ ಆಮೇಲೆ ಪ್ರತಾಪ್ ಅವರು ಕೂಡ ವಿನಯ್ ಅವ್ರಿಗೆ ಒಂದು ಟಕ್ಕರ್ ಕೊಡ್ತಾ ಇರ್ತಾರೆ, ಮಾವುತ ನಾನು ಏನಪ್ಪಾ ಆನೇನು ಆಚೆ ಕಳಿಸ್ತಾ ಅಂತ ಹಂಗೆ ಹಂಗೆ ಒಂದು ಸ್ವಲ್ಪ ಸೈಡ್ ಡಿಶ್ಗಳು
ಲಾಸ್ಟಲ್ಲಿ ಸುದೀಪ್ ಅವ್ರು ಹೇಳಿದ್ರಲ್ಲ, ಅವರೇ ಮಾವುತ ಅಂತ.
ಅವರೇ ಮಾವುತ ಅಂತ ಸುದೀಪ್ ಅವರು ಹೇಳಿದ್ರು. ಸೊ ಸ್ಟಿಲ್ ಅವರು ಥಾಟ್ ಮಾಡೋ ಥರ ಇತ್ತು, because ಅವ್ರು ಆಚೆ ಹೋಗಿ ಕುತ್ಕೊಂಡಿದ್ರಿಂದ ಅವ್ರಿಗೂ ಬೇಜಾರಾಗಿರುತ್ತೆ ಆಬ್ವಿಯಸ್ಲಿ. ಬಟ್ ಅದು ಸ್ಟಿಲ್ ಥಾಟ್ ಥರ ಇತ್ತು. Anyways still winner is a winner.
and ನಿನ್ನೆ ಇನ್ನೊಂದು ವಿಚಾರ ಏನಂತಂದರೆ, ಲೈಕ್ droneprathap ಅವ್ರನ್ನ ಮೆಚ್ಚಲೇಬೇಕು ಗುರು. ಯಾಕಂತಂದರೆ ಅವರು ಲೈಕ್ ವಿನ್ ವಿನ್ನಿಂಗ್ ಮೂಮೆಂಟ್ ಮುಂಚೆನೇ ಏನಂತ ಹೇಳಿದ್ರು, ಲೈಕ್ ನನಗೇನಾದ್ರು ಅಮೌಂಟು, ನಾನೇನಾದ್ರು ಫಸ್ಟ್ ವಿನ್ನರಪ್ಪ ಫಸ್ಟ್ ವಿನ್ನರ್ ಆಯಿತು ಅಂತಂದರೆ ನನಗೆ ಏನೇ ಅಮೌಂಟ್ ಬಂದ್ರೂ ಅದನ್ನು ಒಂದು ಅನಾಥಾಶ್ರಮಕ್ಕೋ ಇಲ್ಲ ಏನಾದರೂ ಒಂದು ಹಾಸ್ಪಿಟಲ್ಗೋ ನಾನು ದಾನ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೊಂದು ಕ್ಲಾಪ್ಸ್ ಕೊಡಲೇಬೇಕು.
ಇನ್ನೊಂದೇನಪ್ಪ ಅದರಲ್ಲಿ ಇಂಪಾರ್ಟೆಂಟ್ ಅಂತ ಅನ್ಸಿದಂತಂದರೆ, ಸೊ ಎಲ್ಲರೂ ಅಷ್ಟೇ, ಅಲ್ಲಿ ಯಾರೂ ಸೋಲು ಗೆಲುವು ಅಂತ ನೋಡೋಕೆ ಹೋಗಿಲ್ಲ.
ತುಂಬ ಬಂದಿರೋ ರೀತಿನ ಆನೆಸ್ಟ್ ವೇ ಅಲ್ಲಿ ತೊಗೊಂಡ್ರು. ಸೊ ವಿನಯ್ ಅವರಾಗಿರ್ಬೋದು, ಲೈಕ್ ವಿನಯ್ ಅವರು ನಾರ್ಮಲ್ ಆಗಿ ತೊಗೊಂಡ್ರು, ಬಟ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಕೂತಿರೋ ಆ ಹೋ ಕಂಟೆಸ್ಟೆಂಟ್ಗಳೆಲ್ಲ ಇರ್ತಾರಲ್ಲ, ಅವ್ರು ಸ್ವಲ್ಪ ಶಾಕ್ ಆದರು. Because top three contestant ಏನಪ್ಪ ಸಡನ್ ಆಗಿ ಟಾಪ್ ಫೋರ್ಗೇನೆ ಆಚೆ ಬಂದ್ಬಿಟ್ರು ಅಂತ. ಸೊ ಸ್ಟಾರ್ಟಿಂಗ್ ಆ ಸ್ಪಿನ್ ಆಫ್ ವೀಲಲ್ಲಿ ನೀವು ನೋಡಿದ್ರೆ ಅನ್ಕೊಂತೀವಿ, ಅದರಲ್ಲಿ ಫಸ್ಟು ಪ್ರತಾಪ್ ಅವ್ರನ್ನ ಕರ್ಕೊಂತಾರೆ ಆಚೆ ಕಡೆಗೆ. ಅವಾಗ ಎಲ್ಲರಿಗೂ ಪ್ರತಾಪ್ ಅವ್ರು ಆಚೆ ಬರ್ತಾರೆ ಅಂತ ಎಲ್ಲರೂ ಅದೇ ಎಲ್ಲರೂ ಕ್ಲಾಪ್ಸ್ ಬಂದಿದ್ದೆ.
ಖುಷಿಯಾಗಿ ಫುಲ್ ಕ್ಲಾಪ್ಸ್ ಹೊಡಿತಾ ಇದ್ದಾರೆ. ಪ್ರತಾಪ್ ಅಲ್ಲಿಂದ ಎಕ್ಸಿಟ್ ಆದ ತಕ್ಷಣ ಫುಲ್ ಕ್ಲಾಪ್ಸು. ಸೊ ಆಮೇಲೆ ಮತ್ತೆ ಪ್ರತಾಪ್ ಎಂಟ್ರಿ ಆದ ತಕ್ಷಣ ಫುಲ್ ಶಾಕು.
ಇನ್ನೊಂದೇನಪ್ಪ ಅಂತಂದ್ರೆ ನಿನ್ನೆ ನೋಡಿದ್ರಿ, ಸೊ ಎಲ್ಲರಿಗೂ ಬಾಯಿಗೆ ಬಂದಿರೋ ಮೂಮೆಂಟ್ ಏನಪ್ಪಾ ಅಂತಂದ್ರೆ ತಿರುಗಿಸ್ತಾ ಇರ್ತಾರೆ ವೀಲ್ ಆಫ್ ಸ್ಪಿನ್ ಅಲ್ಲಿ, ಯಾರು ಆಚೆ ಕರ್ಕೊಂತಾರೆ ಅವ್ರು ಆಚೆ ಡೈರೆಕ್ಟ್ ಆಗಿ ಬಂದ್ಬಿಡ್ತಾರೆ. ಸೊ ಟಾಪ್ ಫೋರ್ ಅಲ್ಲಿ ಇದ್ದಾಗ ವಿನಯ್ ಅವರು ಇದ್ರು, karthik ಅವರು ಇದ್ರು, sangeetha ಅವರು ಇದ್ರು ಅಂಡ್ ಪ್ರತಾಪ್ ಅವರು ಇದ್ರು. ಸೊ ಅದರಲ್ಲಿ ತಿರುಗಬೇಕಾದ್ರೆ ಸ್ಟಾರ್ಟಿಂಗ್ ಏನ್ ಮಾಡ್ಬಿಡ್ತಾರೆ, ಪ್ರತಾಪ್ ಅವ್ರನ್ನ ಬಿಗ್ ಬಾಸ್ ಅವ್ರು ಆಚೆ ಕರ್ಕೊಂತಾರೆ. ಎಲ್ಲಾರು ಅಂತ ಫುಲ್ಲು ಆ ಟೈಮಲ್ಲೆಲ್ಲ ನೋಡ್ಬೇಕಂದ್ರೆ ಎಲ್ಲ ತುಂಬಾ ಜನ ಎಕ್ಸ್ಪೆಕ್ಟೆಡ್ ಇದ್ದಿದ್ದು ಪ್ರತಾಪ್ ಅವ್ರು ಆಚೆ ಬರ್ತಾರೆ ಅಂತಾನೆ ಇದ್ದಿದ್ದು. ಟಾಪ್ ತ್ರೀ ಅಲ್ಲಿ ಶೃಂಗ sangeetha ಹಾಗೂ karthik ಅಂಡ್ ವಿನಯ್ ಅವ್ರು ಇರ್ತಾರೆ ಅಂತ ಅನ್ಕೊಂಡಿದ್ರು. ಬಟ್ ಪ್ರತಾಪ್ ಅವ್ರು ಆಚೆ ಬಂದಿದ್ದು ಒಂದ್ ಎರಡು ನಿಮಿಷಕ್ಕೆ ಮತ್ತೆ ಇನ್ನೊಂದು ಸ್ಪಿನ್ ಆಗುತ್ತೆ, ಪ್ರತಾಪ್ ಅವ್ರು ಕೂತ್ಕೊಂಡಿರ್ತಾರೆ. ನೆಕ್ಸ್ಟ್ ವಿನಯ್ ಅವ್ರ ಖಾಲಿ, ಹಾ ನೀವೇನು ವಿನಯ್ ಕರ್ಸ್ಕೊಂಡ್ರಲ್ಲ ಅಂತ ಫುಲ್ ನಾನ್ ಫುಲ್ ಒಂಥರ ಶಾಕ್ ಆಗ್ಬಿಟ್ಟೆ, ಇದು ವಿನಯ್ ಹೆಂಗೆ ವಿನಯ್ ಹೆಂಗೆ ವಿನಯ್ ಹೆಂಗೆ ಅಂತ. ಸೊ ಅಲ್ಲಿ ನೋಡಿದ್ರೆ ಆಕ್ಚುಲಿ ವಿನಯ್ ಅವರೇ ಆಚೆ ಬಂದ್ಬಿಟ್ಟಿದ್ರು. ಸೊ ವಿನಯ್ ಅವ್ರ ಆಚೆ ಬಂದ ತಕ್ಷಣ ನನಗೂ ಸ್ವಲ್ಪ ಬೇಜಾರಾಯ್ತು. ಬಟ್ ಲಾಸ್ಟಲ್ಲಿ ಅವರೊಂದು ಏನು ಮಾಡೋಕ್ಕಾಗಲ್ಲ, it's still
ಇಲ್ಲ, ಅವ್ರು actually ತಪ್ಪು ಎಲ್ಲಿ ಮಾಡಿತ್ತು ಅಂತಂದರೆ ಅವರು ಮೊದಲಿಂದನೂ ಅಗ್ರೆಷನ್ನು, ಗಲಾಟೆಗಳು, ಜನ ನೋಡ್ತಾ ಇರ್ತಾರೆ.
aggression.
ಲೈಕ್ ಸುಮ್ಮ ಸುಮ್ಮನೆ ಓಟ್ ಹಾಕಲ್ಲ, ಎಲ್ಲರಿಗೂ ಒಂದು ಪೊಲೈಟ್ ವೇಲಿ ಮಾತಾಡಿದ್ರೇ ಕೇಳೋದು, ಇಲ್ಲ ಏನೋ ಆ ಅವು ಅಂತೆಲ್ಲ ಕಿರ್ಚಾಡಿದ್ರೆ ಯಾರೂ ಕೇಳೋಕೆ ಹೋಗಲ್ಲ.
So yes, ಅದು ಪ್ರಥಮ್ ಅವ್ರು ಅದಕ್ಕೇನೆ ಹಾರ್ಟ್ ವಿನ್ ಆಗಿದ್ದು.
ಸೊ ಹಂಗಾಗಿ ಅವರು ಮೋಸ್ಟ್ಲಿ ಆ ಥರ ಆಗಿದೆ.
ಸೊ ಪ್ರಥಮ್ ಅವ್ರು ಏನಕ್ಕೆ ಹಾರ್ಟ್ ವಿನ್ ಆಗಿದ್ದು ಅಂದರೆ ಪೊಲೈಟ್ ವೇ ಅಲ್ಲಿ ಇದ್ರು, ಸಾರಿ ಪ್ರತಾಪ್ ಅವರು, ಸಾರಿ.
ಪ್ರತಾಪ್ ಪ್ರಥಮ್ ಅವರು ಹೋದ್ರು ಅವರು
ಸೊ ಪ್ರತಾಪ್ ಅವ್ರು ಯಾಕೆ ಹಾರ್ಟ್ ವಿನ್ ಆದ್ರು ಅಂತಂದ್ರೆ ಇದೇ ವೇ, ಪೊಲೈಟ್ ವೇ ಅಲ್ಲಿ ಹೇಳಕ್ ಹೋದ್ರು. ಅವ್ರದ್ದು ತಪ್ಪು, ಈಗ ಔಟ್ಸೈಡ್ ಏನೇ ತಪ್ಪು ಮಾಡಿದ್ರು ಒಬ್ಬ ಮನುಷ್ಯನಿಗೆ ಒಂದು ಚಾನ್ಸ್ ಅಂತ ಕೊಡಬೇಕಾಗಿತ್ತು, ಅದನ್ನು ಬಿಗ್ ಬಾಸ್ ವೇದಿಕೆ ಕೊಟ್ಟಿದೆ, ಅದು ಅದನ್ನು ಕೂಡ ಅವ್ರು ಹೇಳಿದ್ರು. ಸೊ ಬಟ್ ವಿನಯ್ ಅವ್ರದ್ದು ಏನಾಗೋಯ್ತು ಅಂದ್ರೆ ಸ್ಟಾರ್ಟಿಂಗಲ್ಲಿ ಲೈಕ್ ತುಂಬ ಅಗ್ರೆಷನ್ ಮಾಡಿಬಿಟ್ರು. ಅದು ಮಾಡಿಲ್ಲ ಅಂದರೆ ಫೈನಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತೀವಿ, ಬಟ್ ಅವರೇ ವಿನ್ ಆಗ್ತಿದ್ರು. ಆ್ಯಂಡ್ ಈ ಸತಿ ಇನ್ನೊಂದು ಏನಪ್ಪ ಮುಖ್ಯವಾದ ವಿಚಾರ ಅಂತಂದರೆ ಹೈಯೆಸ್ಟ್ ವೋಟಿಂಗ್ ಬಂದಿರೋದು ಓವರ್ ಆಲ್ ಸೀಸನಲ್ಲಿ ತೆಗ ಲೆಕ್ಕ ತೊಗೊಂಡ್ರೆ ಇದೇ ಸೀಸನಲ್ಲಿ ಅಂತೆ. ಹೆಚ್ಚು ಕಮ್ಮಿ ಒಂದು ಟೆನ್ ಕ್ರೋರ್ಸ್ ಅಬೋವ್ ವೋಟ್ಸ್ ಹೋಗಿದೆ ಎಲ್ಲರದು ಓವರ್ ಆಲ್ ಕಂಟೆಸ್ಟೆಂಟ್ನ ತೊಗೊಂಡ್ರೆ. ಆ್ಯಂಡ್ karthik mahesh ಅವ್ರಿಗೆ two crores something seventy lakhs ಏನೋ ಸಮಥಿಂಗ್ ವೋಟ್ ಬಂದಿದೆ ಅವ್ರಿಗೆ. ಆ್ಯಂಡ್ ಅವ್ರ ಫ್ಯಾನ್ ಫಾಲೋಯಿಂಗ್ ಕೇಳಲೇಬೇಡಿ, ತುಂಬ ಹ್ಯಾಂಡ್ಸಮ್ ಹುಡುಗಿರೇ ತುಂಬ ಜನ ಇರ್ತಾರೆ. ಸೊ ನೆನ್ನೆ ಎಲ್ಲ ಸ್ಟೇಟಸ್ಗಳು ನೋಡಿರ್ತೀರಾ, ಬರೀ ಅವ್ರದ್ದೇನೆ karthik mahesh karthik mahesh ಅವ್ರದ್ದೇನೆ ಒಂದು ಉದ್ದದ ಒಂದು ಸ್ಟೇಟಸ್ ಬಂದಿದೆ, ವಿನ್ನರ್ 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 ಅಂತ. ಆ್ಯಂಡ್ ನೋಡ್ತಾ ಇರ್ತೀರಾ, ನಿನ್ನೆ ಫುಲ್ ಎಂಟರ್ಟೈನ್ಮೆಂಟ್ ಆಗಿತ್ತು. ಸೊ ನಮಗೂ ಖುಷಿ ಆಯಿತು ಆ್ಯಕ್ಚುಲಿ karthik ವಿನ್ ಆಗಿದ್ದು. ಬಟ್ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ಯೋಚನೆ ಮಾಡಿ. ಸೊ ಆ್ಯಕ್ಚುಲಿ sangeetha ಅವರು ಪ್ರತಾಪ್ ಅವ್ರಿಗೆ ತುಂಬ ಸಪೋರ್ಟ್ ಮಾಡ್ಕೊಂಡ್ ಬರ್ತಾರೆ. ಪ್ರತಾಪ್ ಅವರು ಕೂಡ ದೀದಿ ದೀದಿ ಅಂತೆಲ್ಲ ಕರೀತಿದ್ರು.
ಬೂದಿ ಹಾಕಿದ್ನಲ್ಲ ಕೊನೆಗೆ.
ನೆನೆ ಬೂದಿ ಹಾಕಿದ್ರು ನೀವು ಆ ಮೂಮೆಂಟ್ನ ನೀವು ಇನ್ನೊಂದ್ಸತಿ ಜಿಯೋ ಆ್ಯಪಲ್ಲಿ ಹೋಗ್ಬಿಟ್ಟು ಇನ್ನೊಂದ್ಸತಿ ವಿಡಿಯೋ ನೋಡಿ. ಸೊ ಆ್ಯಕ್ಚುಲಿ ಅಲ್ಲಿ ಏನಪ್ಪ ಏನಾಯ್ತು ಅಂತಂದ್ರೆ sangeetha ಅವರು ಆಚೆ ಆಚೆ ಅಂತ ಹೇಳ್ತಾರೆ, ಲೈಕ್ ಥರ್ಡ್ ಪ್ಲೇಸಿಂದ ಅವರು ಆಚೆ ಬರ್ತಾರೆ. ಆ ಮೂಮೆಂಟಲ್ಲಿ ಪ್ರತಾಪ್ ಅವ್ರಿಗೆ ಅವರು ಅವ್ರು ನಾನು ಗೆದ್ದೆ ಅನ್ನೋದೊಂದು ಖುಷಿ ಇರುತ್ತೆ, ಅವರು ನನ್ನ sangeetha ಅವ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ ಅನ್ನೋದೊಂದು ತಲೆಯಲ್ಲಿ ತಲೆಯಲ್ಲಿ ಏನೂ ಇರಲ್ಲ. ಸೊ ಮೇ ಬಿ ಅದನ್ನು ನೀವು ಯೋಚನೆ ಮಾಡಿ ಗೈಸ್. ಸುಮ್ಮನೆ ನಾವು ಎಲ್ಲರಿಗೂ ಬ್ಲೈಂಡಾಗಿ ಸಪೋರ್ಟ್ ಮಾಡೋಕ್ಕಾಗಲ್ಲ. ಅವ್ರಿಗೊಂದು ಚೂರು ಕಿಂಚಿತ್ತು ಕೂಡ ಆಚೆ ಹೋಗ್ಬಿಟ್ರಲ್ಲ ಅಂತ ಒಂದು ಸಿಂಪತಿನಾರ ಇರಬೇಕಾಗಿತ್ತು.
ಅದು ಅವ್ರು ತೋರಿಸ್ಲಿಲ್ಲ. ಅವರು ಖುಷಿಯಾಗಿ ಅಪ್ಪ ನಾನು ಫುಲ್ ಗೆದ್ದೆ ಅನ್ನೋ ಥರನೇ ತುಂಬ ಪ್ರೌಡ್ ಮೂಮೆಂಟಲ್ಲಿ ಇದ್ದರು ಟಾಪ್ ಟೂ ಅಲ್ಲಿ ಬಂದಿದ್ದಕ್ಕೆ.
ಎಸ್, ಆ್ಯಂಡ್ ಇನ್ನೊಂದು ಇನ್ನೊಂದು ಏನಂತಂದರೆ ಲೈಕ್ ಅವ್ರು ಕೊಟ್ಟಿರೋ ಸೆಕೆಂಡ್ ರನ್ನರ್ ಅಪ್ಗೆ ಟೆನ್ ಲ್ಯಾಕ್ಸ್ ಏನೋ ಬಂತು, ಆ ದುಡ್ಡನ್ನು ಕೂಡ ಸ್ವಿಗ್ಗಿ ಹುಡುಗರಿಗೆ ದಾನ ಮಾಡ್ತೀನಿ ಅಂತ ಹೇಳಿದರು.
ಡೆಲಿವರಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸೊ ಅದೊಂದು ಒಳ್ಳೆ ವಿಚಾರ.
ಆ್ಯಂಡ್ ಕಾರ್ತಿಕ್ದು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತ ಅನ್ಸುತ್ತೆ, ಲೈಕ್ ಅವ್ರು ವಿನ್ ಆಗಿದ್ರಲ್ಲಿ ಅವ್ರ ತಾಯಿನ ದೇವ್ರ ಥರ ನೋಡ್ತೀನಿ, ನನ್ನ ತಾಯಿಗೊಂದು ದೇವಸ್ಥಾನ ಕಟ್ಟಿಸ್ತೀನಿ ಅಂತ ಹೇಳಿ.
ಗುಡಿ ಕಟ್ಸ್ಕೊಡ್ತೀನಿ, ಗುಡಿ ಮೀನ್ಸ್ ಲೈಕ್ ಮನೆ ಕಟ್ಸೋದು ಅಂತ.
ಮನೆ ಕಟ್ಸೋದ ದೇವಸ್ಥಾನ ಕಟ್ಸ್ತೀನಿ ಅಂದರು.
ಹಾಂ, ಇಲ್ಲ ಇಲ್ಲ, ಅರ್ಥ ಯಾರು ಮಾಡ್ತಾರೆ ಅಂದರೆ ಗುಡಿ ಅಂತಂದರೆ ಮನೆ ಕಣೋ, ಮನೇಲಿ ಮನೆ ಕಟ್ಸೋದು ಅಂತ, ಮನೆ ಕಟ್ಟಬೇಕು ಮನೆಯಲ್ಲಿ ಸ್ವಂತ ಮನೇಲೇ.
ಹೌದಾ ಹೇಳಿದ್ರಾ?
ಹಾಂ, ಲಾಸ್ಟ್ ಈಗ ಒನ್ ವೀಕ್ ಬ್ಯಾಕೇ ಹೇಳಿದವರು ಲೈಕ್ ಮನೆ ಕಟ್ಟಿಸಿ ನಾವು ಅಮ್ಮನ ಸ್ವಂತ ಮನೇಲಿ ನಾನು ನೋಡ್ಕೋಬೇಕು ಅನ್ನೋದೊಂದು ಆಸೆ ಅಂತೆ.
ಹಾಂ.
ಆ ಆಸೆನ ಇವಾಗ ಈಡೇರಿಸ್ಕೋತಾರೆ.
ಸೊ ಎಲ್ಲ ಮಿಡಲ್ ಕ್ಲಾಸ್ ಬಾಯ್ಸ್ದು ಅದೇ ಆಸೆ ಇರುತ್ತೆ.
ಎಸ್
ಸೊ ಎಸ್, ಅದು karthik ಅವ್ರದ್ದು ಕೂಡ ಬಡವ್ರ ಮನೆ ಮಕ್ಕಳು ಬರಬೇಕು ಅಂತ ತುಂಬ ಜನ ಹೇಳ್ತಿದ್ರೆ ಅದು ಅವರೇ ಬಂದಿದ್ದಾರೆ. ಸೊ ಆ ಅಮೌಂಟಲ್ಲಿ ಇಟ್ಕೊಂಡು ಅವ್ರಿಗೆ ಏನು ಪರ್ಸ್ನಲ್ ಬೇಕೋ ಅವ್ರು ಬಿಲ್ಡ್ ಮಾಡ್ಕೋತಾರೆ. ಯಾಕಂದರೆ ಅವ್ರು ಹೇಳಿದ್ರು nine years of struggle. So ಹತ್ತನೇ ಸೀಸನಲ್ಲಿ ಕಪ್ ಕೂಡ ಗೆದ್ದೆ, ಹತ್ತನೇ ಸೀಸನಲ್ಲಿ ನಾನು ಸ್ವಲ್ಪ ಇಂಪ್ರೂವ್ ಆಗ್ತಾ ಇದ್ದೀನಿ, ಇನ್ನೂ ನಾನು ಆಚೆ ಬಂದು ಇನ್ನಷ್ಟು ಮನೋರಂಜನೆ ಕೊಡ್ತೀನಿ ಅಂತಲೂ ಹೇಳಿದ್ರು.
ಎಸ್
ಆ್ಯಂಡ್ ವಿನಯ್ ಅವರು ಕೂಡ ಅದನ್ನೇ ಹೇಳಿದ್ರು, ಒಬ್ಬ ಆರ್ಟಿಸ್ಟ್ಗೆ ಜನರ ಪ್ರೀತಿನೇ ತುಂಬ ಇಂಪಾರ್ಟೆಂಟ್ ಕೂಡ ಹೌದು. ಸೊ ಆ್ಯಂಡ್ ನಿಮ್ಮ ಪ್ರೀತಿನೂ ನಮ್ಮ ಮೇಲೆ ಇಲ್ಲೇ ಸ್ವಲ್ಪ ಸಬ್ಸ್ಕ್ರೈಬರ್ ಯಾರ್ಯಾರು ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ವರ್ತೂರ್ಸ್ನ ಅವ್ರು ಬಿಡಿ, ಅವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಏನು ಇದೆ ಇಲ್ಲ.
ವರ್ತೂರ್ ಸಂತೋಷ್
ಪಾಪ ಲಾಸ್ಟಲ್ಲಿ ಅವ್ರು ಅದನ್ನೇ ಹೇಳೋದು, ಪ್ರತಾಪ್ ಅವರು ಪ್ರತಾಪ್ ಅವ್ರಿಗೇನೆ ಸಪೋರ್ಟ್ ಬಂತು ಅವ್ರಿಗೂ. ಲಾಸ್ಟಲ್ಲಿ ಕೇಳಿದ್ರು ಯಾರು ವಿನ್ ಆಗಬೇಕು ನಿಮಗೆ ಅಂತಂದಾಗ ಪ್ರತಾಪ್ ಅವ್ರು ವಿನ್ ಆಗಲಿ ಅಂತಲೇ ಹೇಳಿದ್ರು.
ಪ್ರತಾಪ ಅಂತ ಹೇಳಿದ್ರು ಅವರು.
ಸೊ ಆ ವ್ಯಕ್ತಿ ಬಗ್ಗೆ ನಾವೇನು ಮಾತಾಡೋಕ್ಕೆ ಜಾಸ್ತಿ ಇದೇ ಇಲ್ಲ, because ಅಷ್ಟು ಒಳ್ಳೆಯ ಮನಸ್ಸಿನ ಹೃದಯದವರು. ಅವ್ರು ಬಂದು ಇನ್ನೊಂದು ಲಾಸ್ಟಲ್ಲಿ ಒಂದು ಕೇಳಿದ್ರು, ಸರ್ ಹಳ್ಳಿ ಅಲ್ಲೂ ಮಾತಾಡ್ಬೇಕಾದ್ರೆ ಸ್ಟೇಜಲ್ಲೂ ಹಳ್ಳಿ ಕಾರ್ ಬಗ್ಗೆ ಅವರು ಹಸು ಕರು ಬಗ್ಗೆನೇ ಮಾತಾಡಿದ್ರು, ಏನೋ ರೇಸ್ ಇದೆ ರೇಸ್ ಇದೆ ಇನ್ವೈಟ್ ಮಾಡ್ತೀನಿ
ಮಾರ್ಚಲ್ಲಿ ಏನೋ ರೇಸಲ್ಲಿದೆ ಅಂತೆ. ಸೊ ಸುದೀಪ್ ಸರ್ನ ಇನ್ವೈಟ್ ಮಾಡ್ತೀವಿ, ಬರಲೇಬೇಕು ಚೀಫ್ ಗೆಸ್ಟ್ ಆಗಿ ಅಂತ ಕೇಳ್ಕೊಂಡ್ರು. ಸೊ ಲೈಕ್ ಇನ್ವಿಟೇಷನ್ ಕೂಡ ಕೊಡ್ತೀನಿ ಅಂತ ಹೇಳಿದ್ರು.
ಅವರು ಅಂದರೆ ಸುಮ್ಮನೆ ಒಂದು ಹಿಂಟ್ ಕೊಟ್ರು ಅಷ್ಟೇ, ಬಂದು ಮಾತಾಡ್ತೀವಿ ಸರ್ ಅಂತ. Because Sudeep sir ಅವ್ರಿಗೆ ಮೇ ಬಿ ತುಂಬ ಬ್ಯುಸಿ ಶೆಡ್ಯೂಲ್ಗಳಿದ್ರೆ ಹೇಳ್ತೀನಿ ಅಂತ ಹೇಳಿದ್ರು.
ಹೌದು, ಹೋಗೇ ಹೋಗ್ತಾರೆ.
ಅಫ್ಕೋರ್ಸ್ ಮೇ ಬಿ ಅವ್ರು ಫ್ರೀ ಮಾಡ್ಕೊಂಡು ಬಂದೇ ಬರ್ತಾರೆ ಒಂದು ಟೆನ್ ಮಿನಿಟ್ಸ್ ಆದರೂ.
ಎಸ್,
ಆ್ಯಂಡ್ ಅದೊಂದು ಅವರಲ್ಲಿ ಒಳ್ಳೆ ಗುಣ ನಮ್ಗೆ ಇಷ್ಟ ಆಯಿತು. ಸೊ ಒಟ್ಟಿನಲ್ಲಿ ಫೈನಲಿ ಒಂದ್ಸತಿ ವರ್ತೂರವ್ರು ಆಚೆ ಬಂದರು, ಅದಾದಮೇಲೆ ವಿನಯ್ ಅವ್ರು ಆಚೆ ಬಂದರು. ಅದಾಗಿದ ತಕ್ಷಣ sangeetha ಟಾಪ್ ತ್ರೀಯಲ್ಲಿ ಸುದೀಪ್ ಸರೇ ಒಳಗಡೆ ಹೋಗಿ ಫಸ್ಟ್ ಟೈಮ್ ಇದು ಬಿಗ್ ಬಾಸ್ ಟೆನ್ ಹಿಸ್ಟ್ರಿಯಲ್ಲೇ ಫಸ್ಟ್ ಟೈಮು ಒಳಗಡೆ ಹೋಗಿ ಕರ್ಕೊಂಬಂದಿದ್ದು,
karthik ಅವ್ರ ಪಾಪ ಟೀ ಬಿಸಿ ಇದರಲ್ಲಿ ಏನೋ ಟೀ ಮಾಡಿಕೊಟ್ರು, ಅದು ಹೆಂಗಿತ್ತೋ ಏನೋ ಗೊತ್ತಿಲ್ಲ.
ಟೀ ಮಾಡ್ಕೊಂಬಂದು ಕೊಟ್ಟರು ಅವ್ರಿಗೆ. karthik ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ರು. ಸೊ ಟೀ ಮಾಡ್ಕೊಂಬಂದು ಕೊಟ್ಟರು, ಅಲ್ಲಿ ಕುತ್ಕೊಂಡು ಮಾತಾಡ್ತಿದ್ರು, ಎಲ್ಲ ಮುಗೀತು. ಮಾತಾಡಿದ್ಮೇಲೆ ಮೂರು ಜನ ಆಚೆ ಬಂದರು. ಆಚೆ ಬಂದ್ಮೇಲೆ sangeetha ಔಟ್ ಆಗಿದ್ದು ಎಲ್ಲರಿಗೂ ಶಾಕ್ ಆಯಿತು.
ಇಲ್ಲ, sangeetha ಔಟ್ ಆಗಿದ್ದು ಅವ್ರ ಅಪ್ಪ ಅಮ್ಮಗೆ ಸಹಿಸ್ಕೊಳಕ್ಕಾಗಲಿಲ್ಲ ಆ್ಯಕ್ಚುಲಿ.
ಹೌದು, ಅಲ್ಲ ತುಂಬ ಜನ ಅಲ್ಲಿ ಅನ್ಕೊಂಡಿದ್ದೇನು ಗೊತ್ತಾ, ಪ್ರತಾಪ್ ಟಾಪ್ ಟೂ ಅಲ್ಲಿ ಇರಬಾರ್ದಾಯ್ತು, ಟಾಪ್ ತ್ರೀ ಅಲ್ಲಿ ಇದ್ರೆ ಓಕೆ ಅಂತ ಅನಿಸ್ತಿತ್ತು ತುಂಬ ಜನಕ್ಕೆ, ಅದೇ ಇತ್ತು ಮೈಂಡಲ್ಲಿ.
ಹಾಂ, ಹೌದು. ಅಲ್ಲ, ಟ ಪ್ರತಾಪ್ ಅದೇ ಅವ್ರಿಗೆ ಅವ್ರಿಗೆ ಮೈಂಡಲ್ಲಿ ಬಂದ್ಬಿಟ್ಟಿದೆ ಏನಂತಂದರೆ, like one week back Vinay ಜೊತೆ ಮಾತಾಡಿದ್ರಂತೇನೋ, ನಾನು ಒಂದು ತಿಂಗಳು ಏನೂ ಆಡಲೇ ಇಲ್ಲ ಸ್ಟಾರ್ಟಿಂಗಲ್ಲಿ, ಆಮೇಲೆ ಆಮೇಲೆ ಆಡಿದ್ದೀನಿ.
ಹ್ಞೂ
ಸೊ ನಾನು ಇಲ್ಲಿ ತನಕ ಬಂದಿದ್ದು ಒಂದು ದೊಡ್ಡ ವಿಚಾರನೇ ಅಂತ ಅವರೇ ಹೇಳ್ಕೊಂಡ್ರಂತೆ.
ಹ್ಞೂ
ಅದ್ರ ಪ್ರಕಾರ ಹೋಯ್ತು ಅಂತಂದರೆ ಲೈಕ್ ಅವರು ಒಂದು ಫೋರ್ತ್ ಇಲ್ಲ ಫಿಫ್ತ್ ಪ್ಲೇಸಲ್ಲಿ ಇರಬೇಕಿತ್ತು. ಫಸ್ಟು karthik ವಿನ್ ಆಗಿದ್ದರಲ್ಲಿ ಏನು ಮೋಸ ಇಲ್ಲ, ಓಕೆ ವಿನ್ ಆಗಲಿ. ಸೊ ಸೆಕೆಂಡಲ್ಲಿ sangeetha ಅವ್ರು ಇರಬೇಕಾಯಿತು, ತರ್ಡಲ್ಲಿ ವಿನಯ್ ಅವ್ರು ಇರಬೇಕಾಯಿತು, ಫೋರ್ತಲ್ಲಿ Varthur Santhosh okay. So fifth ಬಂದು tukali ಸಂತೋಷ್, ಲಾಸ್ಟ್ ಸಿಕ್ಸ್ತ್ ಇಲ್ಲ ಸೆವೆಂತಲ್ಲಿ ಇದು ಮಿಸ್ಟರ್ droneprathap ಅವರು ಇರಬೇಕಿತ್ತು.
ಬಟ್ ಸ್ಟಿಲ್ ನಾವು ಜನಗಳು ವೋಟ್ ಮೇಲೆ ಡಿಪೆಂಡ್ ಮಾಡಿದ್ದಾರೆ.
ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಆಟ ಆಡಿಲ್ಲ ಅಂತ ಅವರೇ ಒಪ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ಹಿಂಗೆ ಹೇಳ್ತಾ ಇದ್ದೀನಿ ಹೊರತು ಬೇರೆ ಯಾವ ಉದ್ದೇಶ ಇಲ್ಲ.
ಅದನ್ನ ಟೆಲಿಕಾಸ್ಟ್ ಮಾಡಿಲ್ಲ ಗೈಸ್. ಇನ್ನೊಂದೇನು ಗೊತ್ತಾ, ಅದನ್ನ ಟೆಲಿಕಾಸ್ಟ್ ಮಾಡಿಲ್ಲ ಇವರು. ಸೊ ಅದನ್ನ ಎಡಿಟ್ ಮಾಡಿದ್ದಾರೆ.
ಎಸ್, ಎಡಿಟ್ ಮಾಡಕ್ಕೆ ಬಿಟ್ಟಿದ್ದಾರೆ.
ಅಂಡ್ ವಿನಯ್ ಅವರು ಅದನ್ನ ಆನ್ ಸ್ಟೇಜಲ್ಲಿ ಕೂಡ ಹೇಳಿದ್ರು. ಅದನ್ನ ನೀವು ಜಿಯೋ ಆ್ಯಪಲ್ಲಿ ಕೂಡ ಹೋಗಿ ನೋಡ್ಬೋದು. ಆನ್ ಸ್ಟೇಜಲ್ಲಿ ಹೇಳಿದ್ರು, ನಾನು ಒನ್ ಮಂತ್ ಸ್ಟಾರ್ಟಿಂಗ್ ಏನು ಗೇಮ್ ಮಾಡಿಲ್ಲ ಅಣ್ಣ, ಬಟ್ ಅದಾದಮೇಲೆ ನಾನು ಸ್ವಲ್ಪ ಪಿಕಪ್ ತೊಗೊಂಡೆ.
ಎಸ್,
ಸೊ ಸ್ಟಿಲ್ ಬಿಗ್ ಬಾಸ್ ಮನೇಲಿ ನೀವು ಸ್ಟಾರ್ಟಿಂಗಿಂದ ಏನು ಗೇಮ್ ಮಾಡಿರ್ತೀರಾ, ಹೇಗೆ ವ್ಯಕ್ತಪಡಿಸ್ತೀರಾ, ನಿಮ್ಮ ಕ್ಯಾರೆಕ್ಟರ್ ಏನು ಅಂತ ಅದನ್ನೆಲ್ಲ ಕೌಂಟ್ ಮಾಡಿನೇ ವಿನ್ನರ್ ಅಂತ ಅನೌನ್ಸ್ಮೆಂಟ್ ಮಾಡೋದು. ಸೊ ಅದರಲ್ಲಿ ನಮ್ಮ karthik ಅವ್ರದ್ದು ಮೇಲ್ಗೈ ಬಂದಿದ್ದು ಒಂದು ಟಾಸ್ಕ್ಗೋಸ್ಕರ ಅವರು ತಲೆ ಕೂಡ ಬೋಳ್ಸ್ಕೊಂತಾರೆ. ಒಬ್ಬ ಹೀರೋ ಆಗಿನೂ ಯೋಚನೆ ಮಾಡಿಲ್ಲ ಅವರು. Because Tukali Santosh ಅವರನ್ನು ಕೂಡ ಬೋಳ್ಸ್ಕೊಂಡ್ರು. ಬಟ್ ಅಲ್ಲಿ ಬಂದ್ಬಿಟ್ಟು ಅವರು ಕಾಮಿಡಿಯನ್. ಸೊ ಕಾಮಿಡಿಯನ್ಗೆ ನೀವು ಯಾವ ಥರ ರೂಪ ಕೊಟ್ಟರು ಬೇಕಾದ್ರೆ ನಡೆಯುತ್ತೆ, ಅವರ ಕ್ಯಾರೆಕ್ಟರ್ಗೆ ಹೆಂಗ್ ಬೇಕೋ ಒಂದು ಡೆವಲಪ್ ಮಾಡ್ಕೊಬೋದು. ಬಟ್ ಹೀರೋಗೆ ಆಗಲ್ಲ.
karthik ಅವರು ಹೀರೋ Character.
Hero character he can't able to do comedian character, ಅದು ಮಾಡೋಕ್ಕಾಗಲ್ಲ. ಸೊ ಅದನ್ನ ತಲೆಯಲ್ಲಿ ಇಟ್ಕೊಂಡು ಸ್ಟಿಲ್ ಬಟ್ ಒಂದು ಟಾಸ್ಕ್ಗೋಸ್ಕರ ಅದನ್ನ ಅವರು ತಲೆಯೆಲ್ಲ ಬೋಳ್ಸ್ಕೊಂಡ್ರು. ಆ್ಯಂಡ್ ಅದೇ ಮೇಯ್ನ್ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗಿದ್ದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಸ್ನೇಹ ಅವರು ಸಾರಿ ಕೇಳಕ್ ಹೋದ್ರು. ಎಲ್ಲೇ ಎಲ್ಲೇ ಎಷ್ಟೇ ತಪ್ಪು ಮಾಡಿದ್ರು ಕೂಡ sangeetha ಅವ್ರ ಹತ್ರನೂ ತುಂಬಾ ಸತಿ ಸಾರಿ ಕೇಳಕ್ ಹೋದ್ರು, ಅವ್ರ ಹತ್ರ ಮತ್ತೆ ಫ್ರೆಂಡ್ಶಿಪ್ ರಿಗೈನ್ ಮಾಡಕ್ ಹೋದ್ರು. ಬಟ್ sangeetha ಅವರು ಕ್ಷಮಿಸ್ಲಿಲ್ಲ. ಮೇ ಬಿ ಅವ್ರಿಗೆ ಅದೇ ಮೈನಸ್ ಪಾಯಿಂಟ್
ಕೊನೆ ಮೂಮೆಂಟ್ ತನಕ ಇಲ್ಲ ಇಲ್ಲ ಕೊನೆ ಮೂಮೆಂಟ್ ತನಕನೂ sangeetha ಅವ್ರ ಬಾಯಲ್ಲಿ ಬಂದಿದ್ದೆ, karthik ಬರಬಾರ್ದು, karthik ಬರಬಾರ್ದು, ಪ್ರತಾಪ್ ಬರಬೇಕು, ಇಲ್ಲ ಬೇರೆ ಬರಬೇಕು.
karthik ಬಾಬು ಯಾಕೆ ಅಂತ ಗೊತ್ತಾಗಿಲ್ಲ.
ಅವ್ರ ಮನ್ಸಲ್ಲಿ ಹಂಗೆ ಒಂಥರ ಉಳ್ಕೊಂಬಿಟ್ಟಿದೆ, ನಾವು karthik ಏನೇ ಮಾಡಿದ್ರು ವಿನ್ ಆಗಿ ಬಿಡಬಾರ್ದು ಅಂತ ಉಳ್ಕೊಂಬಿಟ್ಟಿದೆ.
ಮೇ ಬಿ ಸಿ ಅದೇ ಕಾ karthik ಪ್ಲಸ್ ಪಾಯಿಂಟ್ ಆಗಿದ್ದೆ ಅಲ್ಲಿಂದ.
ಎಸ್
ಯಾಕಂದ್ರೆ ಯಾರಾದ್ರೂ ಮನುಷ್ಯ ಒಬ್ಬ ತಪ್ಪು ಮಾಡಿದ್ದಾನೆ, ಒಬ್ಬ ಕ್ಷಮೆ ಕೇಳ್ತಾ ಇದ್ದಾನೆ, ಅದನ್ನ ಕ್ಷಮಿಸ್ಬಿಟ್ರೆ ನಾವು ಅವ್ರಿಗಿಂತ ದೊಡ್ಡವರಾಗ್ತೀವಿ. ಸೊ ಅದರಲ್ಲಿ karthik ಅವ್ರು ಗೆದ್ರು, sangeetha ಅವ್ರು ಸೋತ್ರು. ಲಾಸ್ಟ್ ಮೂಮೆಂಟಲ್ಲಿ ಅದೇನೋ ಹೋಗ್ತಾ ಬರ್ತಾ ಅದೇನೋ ಸುಮ್ಮನೆ ಸಿಂಪತಿಗೋಸ್ಕರ ಏನೋ ಮಾಡಿದ್ರೇನೋ ಅದು ನಮ್ಗೆ ಗೊತ್ತಿಲ್ಲ, ಸುಮ್ಮನೆ ಸುಳ್ಳು ಹೇಳ್ಬಾರ್ದು ನಾವು. ಆ್ಯಂಡ್ ವಿನಯ್ ಅವ್ರದ್ದು ಸೋ ಲೈಕ್ ಸೋಲೋದಕ್ಕೆ ಮೇನ್ ರೀಸನ್ನೇ ಅವ್ರ ಅಗ್ರೆಷನ್ನು.
ಎಸ್
ತುಂಬಾ ಸ್ಟಾರ್ಟಿಂಗ್ ತುಂಬಾ ಅಗ್ರೆಷನ್. ನನಗೂ ಸ್ಟಾರ್ಟಿಂಗ್ ಆಕ್ಚುಲಿ ವಿನಯನ ತುಂಬಾ ಇಷ್ಟ ಆಗ್ತಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕು. ನಾನು starting one week two weeks ನೋಡಪ್ಪ, ಏನಪ್ಪ ಈ ಮನುಷ್ಯ ಈ ರೇಂಜಿಗೆ ಎಗರಾಡೋದು ಎಲ್ಲ ಇದು ಮಾಡ್ತಾರೆ ಅಂತ ಅವ್ರನ್ನ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಬಟ್ ಹೋಗ್ತಾ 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 he feel like is gentleman ಅವರು.
S
ಆ ಥರ ನನಗೆ ಫೀಲ್ ಆಯಿತು. ಓಕೆ, is aggression ವೇಲ್ ಇದ್ರೆ ಆ್ಯಂಟಿ ಹೀರೋ ಅಂತ ಹೇಳಿದ್ರು ಗೊತ್ತಾ. ಸೊ ಆ ಕೈಂಡಲ್ಲಿ ಇದ್ರೆ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ತುಂಬ ಸ್ವಲ್ಪ ಕೆಪಾಸಿಟಿ ಬೇಕು, ಶಕ್ತಿ ಬೇಕು. ಅದು ಹೋಗ್ತಾ ಹೋಗ್ತಾ ನಮಗೂ ಅರ್ಥ ಆಯಿತು, ಓಕೆ ವಿನಯ್ ಅವ್ರದ್ದು ತಪ್ಪಿಲ್ಲ. ಪ್ರತಾಪ್ ಅವ್ರು ಏನೊಂದು ಏನು ಮಾಡ್ತಾ ಇದಾರೆ ಅಂತಂದ್ರೆ ಅವ್ರಿಗೆ ಸಣ್ಣ ಅವರೇ ಲಾಸ್ಟಲ್ಲೆಲ್ಲ ಅವರೇ ಬಾಯ್ ಬಿಡ್ತಾ ಇದ್ರು, ಅಣ್ಣ ಸ್ಟಾರ್ಟಿಂಗು ಏನು ಮಾತಾಡಲಿಲ್ಲ ಅಣ್ಣ ಅವ್ರದ್ದು. ಸುದೀಪ್ ಅವ್ರಿಗೂ ಅದು ಗೊತ್ತಾಯ್ತು ಆ್ಯಕ್ಚುಲಿ. ಸೊ ತಣ್ಣಗಿದ್ರೆ ಸುಮ್ಮನೆ ಒಂದು ಕೆಣಕ್ಬಿಟ್ಟು ಬಿಟ್ಬಿಟ್ರೆ ಇವರು ಏನೋ ಭುಜಬಲ ಇದೆ ಬಟ್ ಬುದ್ಧಿ ಇಲ್ಲ, ತಲೆ ಬಲ ಇಲ್ಲ ಅಂತ ಅವ್ರು ಅದನ್ನೇ ಸುದೀಪ್ ಸರ್ ಕೂಡ ಹೇಳಿದ್ರು, ಮಾವುತ ಅಂತ ಹೇಳಿದ್ರು.
ಅದಕ್ಕೆ ಅವ್ರನ್ನ ಮಾವುತ ಅಂತಲ್ವ ಹೇಳಿದ್ದು. ಮಾವುತ ಮೇಲೆ ಕುತ್ಕೊಂಡು ಏನು ಮಾಡ್ತಾನೆ ಹೇಳ್ರಿ, ಆನೆಗೆ ಅಂಕುಶ ತಗೊಂಡು ಹಿಂಗೆ ಕೆಣಕೋದು ಮೇಲೆ ಕುತ್ಕೊಂಡು, ಆ ಅಂಕುಶಕ್ಕೆ ಆ ನೋವಿಗೇನೆ ಸೊ ಆನೆ ಹೆಂಗ್ ಬೇಕೋ ಹಂಗೆ ಆ್ಯಕ್ಟ್ ಮಾಡುತ್ತೆ.
ಕೆಣಕದು ಅಲ್ಲಿ ಇನ್ನೊಂದು ಎಷ್ಟೊಂದು ಜನಕ್ಕೆ ತುಂಬಾ ಜಲಸಿ ಫೀಲ್ ಆಗ್ಬಿಟ್ಟಿದೆ. ಏನಪ್ಪಾ ಅಂತಂದ್ರೆ ಪ್ರತಾಪ್ ಅವರು ಟಾಪ್ ಟೂ ಅಲ್ಲಿ ಬಂದ್ಬಿಟ್ರಲ್ಲ ಅಂತ ತುಂಬಾ ಜನ ಶಾಕು. ಈಶಾನಿ ಮಕ ನೋಡ್ಬೇಕಾಗಿತ್ತು ನೀವು,
ಓ, ಈಶಾನಿಗಂತೂ ಮಾತೇ ಆಡ್ಲಿಲ್ಲ ಅವ್ರು. ಯಾಕೆ ಮಾತಾಡಿದ್ರೆ ಎಲ್ಲಿ ಮತ್ತೆ ವೈರಲ್ ಆಗ್ಬಿಡ್ತೀವಿ ಅಂತ ಮಾತೇ ಆಡಿಲ್ಲ.
ಓ ಮೈ ಗಾಡ್ ವೈರಲ್ ಆಗ್ಬಿಡ್ತೀನಿ ಅಂತ ಈಶಾನಿ ಮಾತೇ ಆಡಿಲ್ಲ. ನಾನು ಅವ್ರ ಎಕ್ಸ್ಪ್ರೆಷನ್ ನೋಡ್ತಾ ಇದ್ದೀನಿ, ಏನೋ ಒಂಥರ ಹೊಡಿಯೋ ತರ ನೋಡ್ತಾ ಇರೋದು. ಆಮೇಲೆ ವಿನಯ್ ಅವ್ರಿಗೆ ಮನ್ಸಲ್ಲಿದೆ, ಏನ್ ಇವನು ನನ್ನ ಮೀರಿ ಟಾಪ್ ಟೂ ಬಂದ್ಬಿಟ್ನಲ್ಲ ಹೆಂಗೆ ಹೆಂಗೆ ಅಂತ.
ಅಂಡ್ ಇನ್ನೊಂದು ಏನಂತ ಹೇಳ್ಬೇಕು ಅಂತಂದ್ರೆ ಲೈಕ್ ಅಸಮರ್ಥರು ಅಂತ ಏನಿದ್ರಲ್ಲ ಅವರೇ ಟಾಪ್ ತ್ರೀಗೆ ಬಂದಿದ್ದಾರೆ ಸ್ಟಾರ್ಟಿಂಗಲ್ಲಿ.
ಟಾಪ್ ತ್ರೀ ಅಲ್ಲಿ ಇದ್ರು ಸ್ಟಾರ್ಟಿಂಗ್ ಅಲ್ಲಿ ಯಾರಿಗೆ ಸಿಕ್ತು?
ಆ್ಯಂಡ್ ವಿನಯ್ ಗುಂಪು ಅವಾಗ ಲೈಕ್ ಫಸ್ಟ್ ವೀಕಲ್ಲಿ ಸೆಕೆಂಡ್ ವೀಕಲ್ಲಿ ಏನು ಮಾತಾಡ್ಕೋತಿದ್ರು ವಿನಯ್, ನಮೃತ, ಸ್ನೇಹಿತವರೆಲ್ಲ, ನಾವು ಮೂರ್ನಾಲ್ಕು ಜನ ಏನು ನಾವು ಇದೀವಲ್ಲ ನಮ್ಮ ಗ್ರೂಪ್ ಅವರೇ ಟಾಪ್ ಫೋರು ಟಾಪ್ ಫೈವಲ್ಲಿ ಇರ್ತೀವಿ, ಸೊ ನಿಮ್ಮ ಗ್ರೂಪ್ ಅವ್ರು ಯಾರೂ ಇರಲ್ಲ ಅಂತ ಹೇಳ್ತಾಯಿದ್ರು.
ಹ್ಮ್
ಇವಾಗ ಬಂದಿದ್ದು ಯಾರು ಹೇಳಿ?
ಸೊ ಇದೇ ಗುರು ದೇವರಾಟ ಅಂತ ಹೇಳೋದು.
ಮರೆತರು.
ಸೊ ಇಲ್ಲಿ ಯಾರು ಗೆಸ್ ಮಾಡೋಕ್ಕಾಗಲ್ಲ.
ಏನು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಯಾರು ಹೆಂಗೆ ಯಾವಾಗ ಏನಾಗ್ತಾರೆ ಅನ್ನೋದು ಹೇಳೋಕ್ಕಾಗಲ್ಲ. ಸೊ ಎಲ್ಲ ನಿಮ್ಮ ಮನಸ್ಸಲ್ಲಿ ನಿಮ್ಮ ಒಂದು ಇದರಲ್ಲಿ ಇರಬೇಕು ಹೊರತು ಬೇರೆ ಏನು ಹೇಳಕ್ಕೆ ಹೋಗ್ಬಾರ್ದು ಅದನ್ನು.
ಸೊ ಗೈಸ್, ಫೈನಲಿ ಒಟ್ಟಿನಲ್ಲಿ ನಮ್ಮ ಬಿಗ್ ಬಾಸ್ ಮುಗೀತಾ ಮುಗೀತು. ಸೊ ವಿನ್ನರ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಸೊ karthik ಅವ್ರಿಗೆ ಆಲ್ the best ಅಂತ ಹೇಳೋಣ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್
ಆ್ಯಂಡ್ ಇನ್ನೊಂದು ಏನಂತಂದರೆ ಲೈಕ್ ಎಲ್ಲರೂ ಹೇಳ್ತಾಯಿದ್ರು ಇದು ಏನು ಇವತ್ತು ನಡೀತಲ್ಲ ಶೂಟಿಂಗು, ಆಲ್ರೆಡಿ ಎರಡು ಮೂರು ದಿವಸ ಹಿಂದೆ ಆಗಿದೆ ಅಂತ ಎಲ್ಲ ಹೇಳ್ತಾಯಿದ್ರು. ಇಲ್ಲ ಗುರು, ನೀವೇ ನೋಡಿದ್ರಿ ಎಲ್ಲ ಒಟ್ಟೊಟ್ಟಿಗೆ ಶೋ ಮುಗಿದ ತಕ್ಷಣ ಒಟ್ಟಿಗೆ ಆಚೆಗೆ ಬಂದರು. ಸೊ ಟಿ ವಿ ಇನ್ ಎಲ್ಲೇ ನೀವೆಲ್ಲ ನೋಡಿರ್ತೀರ, ಲೈಕ್ ನ್ಯೂಸ್ ಚಾನಲ್ಸ್ಗಳಲ್ಲಿ ಅಲ್ಲೇ ಒಬ್ಬ ಬಿಗ್ ಬಾಸಿಂದ ಔಟ್ ಸೈಡ್ ಬಂದೇ ಅವ್ರನ್ನ ಇಂಟರ್ವ್ಯೂ ತೊಗೊಂಡಿದ್ರು ಕೆಲವರು ಜನಗಳಿಗೆ, ಲೈಕ್ ಅವ್ರ ಕಾರಿಂದ ಮೂವ್ ಆಗಬೇಕಾದ್ರೆ. ಸೊ ಅದರಲ್ಲೇ ಗೊತ್ತಾಗುತ್ತೆ ಬಿಗ್ ಬಾಸ್ ಶೋ ನಾವು ಹೇಳ್ದಾಗೆ ಮಾರ್ನಿಂಗ್ ಶೂಟಿಂಗ್ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಶೂಟಿಂಗ್ ಎಂಡ್ ಆಗಿ ಸೊ ಎಡಿಟಿಂಗ್ ಮಾಡಿ ಆ ಡೇಲೇ ಇವಿ ಸೆವೆನ್ ತರ್ಟಿಗೆ ರಿಲೀಸ್ ಮಾಡ್ತಾಯಿದ್ರು.
ಫೈನಲಿ ಈಗ ಬಿಗ್ ಬಾಸ್ ಮುಗೀತು. ಆ್ಯಂಡ್ ನೀವನ್ನೆಲ್ಲ ನೋಡಿರ್ತೀರ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ.
ಆ್ಯಂಡ್ ಯಾರ್ಯಾರು ಓಕೆ karthik ಅವ್ರು ಡಿಸರ್ವ್ ಇದ್ದಾರಾ ಇಲ್ವಾ ಫಸ್ಟ್ ವಿನ್ನರ್ ಅಪ್ಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರನ್ನರ್ ಅಪ್ ಡಿಸರ್ವ್ ಇದ್ದಾರಾ ಇಲ್ವಾ ಅಂತ ಸೆಕೆಂಡ್ ಇದರಲ್ಲಿ ತಿಳಿಸಿ.
ಬಟ್ ಏನು ಡಿಸರ್ವ್ ಇತ್ತು ಏನೋ ಗೊತ್ತಿಲ್ಲ, ಬಟ್ ವಿನಯ್ ಅವ್ರಿಗೆ ಸ್ವಲ್ಪ ಹರ್ಟ್ ಆಗಿದೆ ಆ್ಯಂಡ್ ನಾ ಜಾಸ್ತಿನೇ ಹರ್ಟ್ ಆಗಿದೆ.
ಅದು ಸ್ವಲ್ಪ ಏನು ಜಾಸ್ತಿನೇ ಹರ್ಟ್ ಆಗಿದೆ.
ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ. ಒಬ್ಬರು ಆ ಸ್ಟಾರ್ಟಿಂಗ್ ಅಗ್ರೆಷನಲ್ಲಿ ಆಡಿಲ್ಲ ಅಂದಿದ್ರೆ ವಿನಯ್ ಅವ್ರು ಪಕ್ಕಾ ಗೆಲ್ತಿದ್ರು ಅಂತ ನನ್ನ ಮನಸ್ಸಲ್ಲಿ ಒಂದು ಇತ್ತು. ಓಟ್ ಆ್ಯಕ್ಚುಲಿ ನಾನು ಅವ್ರಿಗೂ ಮಾಡಿದ್ದೆ, ಇನ್ನೊಂದು ಇನ್ನೊಬ್ರಿಗೆ ಮಾಡಿದ್ದೆ, ಅದೆಲ್ಲ ನಿಮಗೆ ವಿತ್ varthursanthosh ಅವ್ರಿಗೂ ಕೂಡ ನಾನು ಮಾಡಿದ್ದೆ.
ಎಸ್
ಸೊ ವರ್ತೂರು ಅವ್ರು ಬರಲಿಲ್ಲ, ಬಟ್ ಸ್ಟಿಲ್ ಅವರೊಂದು ಖುಷಿ ಇತ್ತು, ನಾನು ಇಲ್ಲಿವರೆಗೂ ಬಂದಿದ್ದೀನಿ, ಒಂದು ವೇದಿಕೆ ಸಿಕ್ಕಿದೆ, ನಾನು ಆ ವೇದಿಕೆನ ಚೆನ್ನಾಗಿ ಉಪಯೋಗಿಸ್ಕೊಂಡೆ ಅಂತ ಅನ್ಕೊತೀನಿ. ತನ್ನ ಮನಸ್ಸಲ್ಲಿ ಏನಿತ್ತು, ರೈತರಿಗೆ ಹಳ್ಳಿ ಪ ಅವ್ರ ದನನ ಕರ ಇಲ್ಲ ಅದೇನಾಗಿದೆಯೋ ಅದನ್ನು ಬೆಳೆಸ್ಬೇಕು ಅಂತ ಅವ್ರ ಮನಸ್ಸಲ್ಲಿತ್ತು. ಅದನ್ನು ಅದಕ್ಕೆ ಸಖತ್ತಾಗಿ ಮಾಡಿದ್ದಾರೆ ಅವರು. ಆ್ಯಂಡ್ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅವರು. ಇವತ್ತು ರೀಸೆಂಟಾಗಿ ಒಂದು ಬೆಳಗ್ಗೆನ ಒಂದು ಇಂಟರ್ವ್ಯೂ ಬಂದಿತ್ತು ಅವ್ರದ್ದು, ನೋಡ್ತಾ ಇದ್ದೆ. ಸೊ ಯೂಟ್ಯೂಬಲ್ಲಿ ನೀನು ನೋಡ್ತಿದ್ದೆ ಗೊತ್ತಾ, ನಾನು ಯಾವಾಗ ಕೇಳಿಸ್ಕೊಂಡೆ ಮಾರ್ನಿಂಗಲ್ಲಿ ಅವರು ಅದನ್ನು ಬಿಗ್ ಬಾಸ್ ಬಗ್ಗೆ ಸ್ಟೇಜ್ ವೇದಿಕೆ ಬಗ್ಗೆ ಹೇಳ್ತಾಯಿದ್ರು.
ಎಸ್ ಹಾಂ ಮಾರ್ನಿಂಗ್ ನೋಡಿ, ಅವ್ರು ಆಚೆ ಬಂದು ಮೂರು ಗಂಟೆನೋ ಎರಡು ಗಂಟೆಗೇನೋ ಏನೋ ಮನೆ ಹತ್ರ ಬಂದಿದ್ದಾರೆ. ಆ ಎರಡು ಗಂಟೆಗೇ ಓಡೋಗಿ ಇಂಟರ್ವ್ಯೂ ಮಾಡ್ಕೊತಿದ್ದಾರೆ.
ನಾರ್ಮಲ್ ಅಂದರೆ ಎಲ್ಲರೂ ಜನ ಅಕ್ಕಪಕ್ಕ ಇರೋರೇನೆ ಅಣ್ಣ ತಮ್ಮದಿರೆಲ್ಲ ಇರ್ತಾರಲ್ಲ, ಅವ್ರವ್ರ ಇಂಟರ್ವ್ಯೂ ಮಾಡ್ಕೊಂಡಿದ್ದಾರೆ.
ಎಸ್,
ಸೊ ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಅದರಲ್ಲಿ ಅವರು ಹೇಳಿದ್ರು, ಬಿಗ್ ಬಾಸ್ ವೇದಿಕೆ ನನಗೊಂಥರ ರೆಸ್ಪೆಕ್ಟ್ ಇದ್ದಂಗೆ, ನಾನು ಅದ್ರ ಬಗ್ಗೆ ಅವಮಾನ ಮಾಡೋಕ್ಕೆ ಹೋಗಲ್ಲ, ನನಗೆ ಒಳ್ಳೇದು ರೀತಿ ಒಳ್ಳೇದೇ ಮಾಡ್ತು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಇನ್ನೊಬ್ರು ಕೆಲವ್ರು ಇರ್ತಾರೆ, ಅದೇ ಬಿಗ್ ಬಾಸಿಂದ ಆಚೆ ಬಂದ್ಬಿಟ್ಟು ಫುಲ್ ಫೇಮಸ್ ಆಗ್ಬಿಟ್ಟು ಏ ನಾನು ಗೊತ್ತಲ್ಲ ಯಾರು ನನಗೇನೋ ಆ ಥರ ಎಲ್ಲ ಮಾಡೋರು ಇರ್ತಾರೆ, ಆ ಥರ ಮಾಡೋಕ್ಕೆ ಹೋಗ್ಬಿಡಿ.
ಅದು ಕೊಟ್ಟಿದ್ದಾರೆ, ಟಕ್ಕರ್ ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಸರ್ ಟಕ್ಕರ್ ಹೆಂಗೆ ಕೊಟ್ಟಿದ್ದಾರೆ ಅಂತ ನಿಮಗೂ ಗೊತ್ತಿದೆ. ಸೊ ಲಾಸ್ಟ್ ಎಪಿಸೋಡಲ್ಲಿ ತಿಳಿಸ್ಕೊಟ್ಟಿದ್ದೀವಿ ಯಾರ ಟಕ್ಕರ್ ಕೊಟ್ಟಿದ್ದ ವ್ಯಕ್ತಿಗೆ.
ಸೊ ಹೌದು. ಸೊ ಬಿಗ್ ಬಾಸ್ ಇರು ಇನ್ನೊಂದೇನು ಗೊತ್ತಾ ಸ್ನೇಹಿತರೆ, ನೀವು ಬಿಗ್ ಬಾಸ್ ಅನ್ನೋದು ಕೋಟ್ಯಾಂತರ ನಮ್ಮ ಕನ್ನಡದ ಕರ್ನಾಟಕ ಕರ್ನಾಟಕದಲ್ಲಿ ಇದೀವಿ ಗೊತ್ತಾ, ಅದು ಯಾರಿಗೂ ಒಬ್ರಿಗೆ ರೇರ್ ಸಿಗೋದು, ಹತ್ತರಿಂದ ಹದಿನೈದು ಜನಕ್ಕೆ ಮಾತ್ರ ಸಿಗೋದು. ಆ ವೇದಿಕೆಗೆ ಬರಬೇಕು ಅಂತ ಎಷ್ಟೊಂದು ಜನ ಏನೇನೋ ಮಾಡಕ್ಕೆ ಹೊಂಟೋಗ್ಬಿಡ್ತಾರೆ, ಕ್ರೇಜಿ ಕ್ರೇಜಿನೆಸ್, ಸುಮ್ಮ ಸುಮ್ಮನೆ ಏನೇನೋ ಅವು ಮಾಡ್ಕೊಳ್ಳೋ ಇವು ಮಾಡ್ಕೊಳ್ಳೋ ಕೇಸ್ ಮಾಡ್ಕೊಳ್ಳೋ ಎಲ್ಲ ಮಾಡ್ಕೊಳಕ್ಕೆ ಹೋಗ್ತಾರೆ. ಅದನ್ನು ಸಿಕ್ಕಿದೆ ಅಂತಂದರೆ ಅದು ಲಕ್ ನಿಮ್ದು.
ಹೌದು,
ಆ ಲಕ್ ನೀವು ಹಿಡ್ಕೊಂಡು ಅದರಿಂದ ಅದನ್ನು ಬೆಳೆಯೋದು ನೀವು ನೋಡಬೇಕು. ಬಟ್ ಅದನ್ನೇ ನೀವು ಉಗುಳಕ್ಕಾಗಲಿ ಇದು ಮಾಡೋಕ್ಕಾಗಲಿ ಹೋಗ್ಬಾರ್ದು. ಅದು ಆ್ಯಕ್ಚುಲಿ ನಮ್ಗೇನಾದ್ರು ಸಿಕ್ಬಿಟ್ಟಿದ್ರೆ ನಾವು ಅಯ್ಯೋ ಹಣ ಸಾಕಪ್ಪ ನಾವು ಎಲ್ಲೋ ಹೊಂಟೋಗ್ಬಿಡ್ತೀವಿ. ಹಂಗೆ Bigg Boss is like a platform, ಅದು ಮಿಂಚೋದಕ್ಕೆ ಪ್ಲ್ಯಾಟ್ಫಾರ್ಮೇ main Bigg Boss.
S
So ಅದನ್ನು ನೀವು ಯುಟಿಲೈಸ್ ಮಾಡಿಕೊಂಡು ಕಾಮಿಡಿ ಮಾಡ್ತೀರಾ, ಕಾಮಿಡಿ ಮಾಡಿ ಒಂದು ಹ್ಯುಮ್ಯಾನಿಟಿ ತೋರಿಸ್ಬೇಕು ಅನಿಸ್ತೀರಾ, ಜನತೆಗೆ ಏನು ತೋರಿಸ್ಬೇಕು ಅದನ್ನು ತೋರಿಸಿ, ನಿಮ್ಮ ಕ್ಯಾರೆಕ್ಟರ್ ಹೆಂಗೆ, ನೀವು ಜನತೆನ ನೀವು ಏನು ಮರ್ಯಾದೆ ಎಕ್ಸ್ಪೆಕ್ಟೇಷನ್ಸ್ ಇಕ್ಕೊಂತೀರಾ ಅದನ್ನು ತೋರಿಸ್ಬೇಕು. ಬಟ್ ತುಂಬ ಜನ ಬೇರೆ ಥರನೇ ಹೇಳ್ಕೊಂಡು ಓಡಾಡ್ತಾರೆ, ಅವು ಇವು ಇವು ಅಂತ. ಸೊ ಬಿಗ್ ಬಾಸಿಂದ ತುಂಬ ಜನಕ್ಕೆ ಬದುಕು ಕೂಡ ಸಿಕ್ಕಿದೆ. ಸೊ ಇದನ್ನು karthik ಅವ್ರು ಅದನ್ನೇ ಹೇಳಿದ್ರು. ಸೊ ನೋಡೋಣ ಗೈಸ್, ಇವಾಗ ನೆಕ್ಸ್ಟು ಏನು ಅಪ್ಡೇಟ್ಸ್ ಬರುತ್ತೆ.
So once again congratulation mister Karthik and Prathap and third ಪ್ಲೇಸಲ್ಲಿರುವಂಥ sangeetha ಅವ್ರಿಗೆ ಆ್ಯಂಡ್ ಫೋರ್ತ್ ಪ್ಲೇಸಲ್ಲಿರುವಂಥ ವಿನಯ್ ಅವ್ರಿಗೆ. ಸೊ ನೆಕ್ಸ್ಟು ಸೀಸನ್ಗೆ ಬಿಗ್ ಬಾಸ್ ತನಕ ವೆಯ್ಟ್ ಮಾಡೋಣ. ಸೊ ಅಲ್ಲಿ ತನಕ
ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಸ್,
ಆ್ಯಂಡ್ ವೆಯ್ಟ್ ಮಾಡೋಣ, ನೆಕ್ಸ್ಟ್ ಏನು ಎತ್ತ ಕತೆ ಅಂತ ನಿಮ್ಮ ನೆಕ್ಸ್ಟ್ vlog ಲ್ಲಿ ತಿಳಿಸ್ಕೊಡ್ತೀವಿ. Until then keep supporting us.
Bye.